ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಈ ವರ್ಷ ಅಂದರೆ ಜನವರಿ ಒಳಗಡೆ ಈ ವರ್ಷ ಪ್ರಸ್ತುತ ಐದನೇ ತರಗತಿಯಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ನೀವು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಳಗಡೆ ಅಂದರೆ ಜನವರಿ ತಿಂಗಳ ಒಳಗಡೆ ಈ ನವೋದಯ ಎಕ್ಸಾಮ್ಸ್ ನಡೀತದೆ ಹದಿನೆಂಟನೇ ತಾರೀಕಿಗೂ. ಆ ಎಕ್ಸಾಮ್ ಸಂಬಂಧಪಟ್ಟಂತೆ ಇಲ್ಲಿ ಸಮರೂಪದ ಪ್ರಶ್ನೆಗಳಂತೇಳಿ ನಾವು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಮೆಂಟಲ್ ಅಬಿಲಿಟಿ ರಿಲೇ ರಿಲೇಟೆಡು ಒಂದಿಷ್ಟು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಿರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಈ ಥರ ಕ್ವಶನ್ಸ್ಗಳೇನಾಗ್ತಿರ್ತಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ, ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವೆ. ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮ್ಯಾಥ್ಸ್ ಕ್ಲಾಸ್ ಸಿಗ್ತವೆ, ಮೆಂಟಲ್ ಅಬಿಲಿಟಿ ಕ್ಲಾಸ್ಗಳು ನಿಮ್ಗೆ ಸಿಗ್ತವೆ. ಹಾಗಾದರೆ ಬನ್ನಿ, ಇಲ್ಲಿ ಕ್ವಶನ್ಸ್ ಏನಪ್ಪ ಅಂದರೆ ಸಮರೂಪದ ಕ್ವಶನ್ಸ್ಗಳನ್ನು ಯಾವ ಥರ ಇರ್ತದಪ್ಪ ಅಂದ್ರೆ ಅವ್ರ ಸಮಸ್ಯೆ ಚಿತ್ರ ಅವರೇ ಇಲ್ಲಿ ಕೊಟ್ಟಿರ್ತಾರೆ. ಈ ಸಮಸ್ಯೆ ಚಿತ್ರನ ಅವ್ರು ಕೊಟ್ಟಿರ್ತಾರೆ. ನೀವೇನು ಕಂಡುಹಿಡಿಬೇಕಪ್ಪ ಅಂದ್ರೆ ಇದೇ ಥರ ಇರುವಂಥ ಚಿತ್ರನ ಎಲ್ಲಿದೆ ಅಂತೇಳಿ A B C D options ಒಳಗಡೆ ಕಂಡುಹಿಡಿಬೇಕು. ಇಲ್ಲಿ ಏರೋ ಮಾರ್ಕ ಇಲ್ಲಿ ಏನಿದೆಯಪ್ಪ ಅಂದ್ರೆ ಈ ಸೈಡ್ ಇದೆ, ಹೀಗಾಗಿ ಇದು ಈ ಸೈಡ್ ಇರೋದ್ರಿಂದ ಇದು ಅಲ್ಲ, ಇದು ಮೂರು ಕಡೆನೂ ಈ ಸೈಡ್ ಇದೆ. ಹಾಗಾದ್ರೆ ನೆಕ್ಸ್ಟ್ ಏರೋ ಮಾರ್ಕ್ನ ಚೆಕ್ ಮಾಡ್ರಿ, ಇದು ಕೆಳಗಡೆ ಇದೆ, ಇಲ್ಲಿ ಮೇಲ್ಗಡೆ ಇದೆ, ಇದು ಕೆಳಗಡೆ ಇದೆ, ಇದು ಮೇಲ್ಗಡೆ ಇದೆ, ಹಾಗಾಗಿ ಇದು ಆಪ್ಷನ್ಸ್ ಹೋಯ್ತು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇರುವಂಥ ಏರೋ ಮಾರ್ಕ್ನ ಚೆಕ್ ಮಾಡ್ರಿ, ಇದು ಈ ಸೈಡ್ ಇದೆ, ಹೀಗಾಗಿ ಇದನ್ನು ಹೋಯ್ತು. ಹೀಗಾಗಿ ಮೂರು ಹೋದವಪ್ಪ ಅಂದ್ರೆ ಉಳಿದಿದ್ದ ಆಪ್ಷನ್ಸ್ ಡಿ, ಹೀಗಾಗಿ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. ಇದೇ ಥರ ಚಿತ್ರ ಹೋಲುವ ಚಿತ್ರ ಡಿದಲ್ಲಿ ನಮ್ಗೆ ಕಂಡು ಬರ್ತದೆ. ಹಾಗಾದ್ರೆ ಏನು ಕ್ವಶನ್ ನಂಬರ್ ಟೂ ಒಳಗಡೆ ನೋಡ್ರಿ, ಈ ಟೂ ಒಳಗಡೆ ಇದೇ ಥರ ಹೋಲ್ತದೋ ಇಲ್ಲುವಂಥ ಚಿತ್ರನ ನೋಡಿದಾಗ ಈ ಥರ ಹೋಲುವಂಥ ಚಿತ್ರ ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ ಏನಾಗಿದೆಪ್ಪ ಅಂದ್ರೆ ಕೂಡಿದೆ, ಹೀಗಾಗಿ ಆಪ್ಷನ್ ಸಿ ಆಗಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದೇ ಈ ಥರ ಕೆಳಗಡೆ ಇಲ್ಲಿ ಇಲ್ಲ, ಹೀಗಾಗಿ ಇದು ಅಲ್ಲ. ಇನ್ನು ಆಪ್ಷನ್ಸ್ ನಾಲ್ಕು ಒಳಗಡೆ ಇದು ಮಾರ್ಕ್ ಎಷ್ಟೇ ಇರಬೇಕು, ಬಟ್ ಇದು ಈ ಸೈಡ್ ಹೋಗಿದೆ, ಹೀಗಾಗಿ ಇದು ಅಲ್ಲ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಮೂರು. ಕ್ವಶನ್ ನಂಬರ್ ಮೂರು ಒಳಗಡೆ ಇದನ್ನ ಈಸಿಯಾಗಿ ಎಲ್ಲರೂ ಗುರುತಿಸ್ತೀರಿ. ಇದನ್ನ ಯಾಕಪ್ಪ ಅಂದ್ರೆ ಇಲ್ಲಿ ಇರುವುದು ಎಂಟು ಒಂದೇ, ಹೀಗಾಗಿ ಇಲ್ಲಿ ಎಂಟು ಇದೆ, ಇಲ್ಲಿ ಪಾಯಿಂಟ್ಗಳಿಲ್ಲ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಡಬಲ್ ಎಂಟು ಇದೆ, ಇದು ಆಪ್ಷನ್ಸ್ ಅಲ್ಲ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ನಾಲ್ಕನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತೇಳಿ ನೋಡಿದಾಗ ಕ್ವಶನ್ ನಂಬರ್ ನಾಲ್ಕು ಈ ಥರ ಇಲ್ಲಿ ಪ್ಲಸ್ ಮಾರ್ಕು ಇಲ್ಲಿದೆ, ಏರೋ ಮಾರ್ಕ್ ಇಲ್ಲಿದೆ, ಎಲ್ಲ ಕಡೆ ಇದಾವೆ. ಹಾಗಾಗಿ ಇದು ಈ ಸೈಡ್ ಇರೋದ್ರಿಂದ ಇದು ಆಗಲ್ಲ. ನೆಕ್ಸ್ಟ್ ಜೀರೋ ಈ ಥರ ಮಾರ್ಕ್, ವೃತ್ತ ಈ ಥರ ಇದೆ, ಇಲ್ಲಿ ಕೆಳಗಡೆ ತ್ರಿಭುಜ ನೋಡ್ರಿ ಈ ಥರ ಮೇಲ್ಗಡೆ ಇದೆ, ಇಲ್ಲಿ ಕೆಳಗಡೆ ಇದೆ, ಇಲ್ಲಿ ಚೌಕ ಇದೆ. ಹೀಗಾಗಿ ನಾಲ್ಕು ಮೂರು ಆಪ್ಷನ್ಸ್ಗಳು ಹೋದು, ಉಳಿದಿದ್ದು ಒಂದೇ ಆಪ್ಷನ್ಸ್ ಇದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ ಐದು, ಇದ್ರ ಐದನೇದ್ರ ಒಳಗಡೆ ನಾವು ಯಾವ್ದು ರೈಟ್ ಆನ್ಸರ್ನ ಹಾಕಬೇಕು.
ಇಲ್ಲಿ ಒಳಗಡೆ ಏನಿದೆಯಪ್ಪ ಅಂದ್ರೆ ತ್ರಿಭುಜ ಬಂದ್ಬಿಟ್ಟದ, ಇಲ್ಲಿ ತ್ರಿಭುಜನ ಬಂದ್ಬಿಟ್ಟವು, ಇಲ್ಲಿ ತ್ರಿಭುಜ ಇದೆ, ಹೀಗಾಗಿ ಇಲ್ಲ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಐದು ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಇದೇ ಥರ ಇರೋದು ಈ ಥರ ಆಕೃತಿ, ಇದು ಅದೇ ಥರ ಆಕೃತಿ ಹೋಲ್ತದ ಕರೆ, ಬಟ್ ಇದು ಈ ಸೈಡ್ ಉಲ್ಟಾ ಇದೆ, ಬಟ್ ಇವು ಯಾವ ಆಕೃತಿಗಳಿಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ, ಇದೇ ಥರ ಹೋಲುವಂಥ ಆಕೃತಿ. ಇನ್ನು ಕ್ವಶನ್ ನಂಬರ್ ಏಳು, ಕ್ವಶನ್ ನಂಬರ್ ಏಳು ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇಲ್ಲಿ ಮಾರ್ಕ ಈ ಥರ ಹಿಂಗೇನೋ ಬಂದ್ಬಿಟ್ಟಿದೆ ಇಲ್ಲಿ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಈ ಮಾರ್ಕ್ ಇಲ್ಲಿ ನೋಡ್ರಿ ಆಪ್ಷನ್ಸ್ ಸಿ ನೋಡ್ರಿ, ಇದು ಇಲ್ಲಿ ಸ್ವಲ್ಪ ಲಾರ್ಜೆಸ್ಟ್ ಇದೆ, ಇಲ್ಲಿ ಸ್ಮಾಲ್ ಇದೆ, ಹೀಗಾಗಿ ಇದು ಅಲ್ಲ. ಇದು ಅಂತೂ ಆಕಾರ ಅಷ್ಟೊಂದು ಸರಿ ಅನಿಸ್ತಾ ಇಲ್ಲ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಏಳನೇ ಕ್ವಶನ್ಸ್ಗೆ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಎಂಟು, ಸಮಸ್ಯೆ ಚಿತ್ರ ಒಳಗಡೆ ಯಾವುದನ್ನ ನಾವು ರೈಟ್ ಆನ್ಸರ್ನ ಹಾಕಬೇಕು? ಕ್ವಶನ್ ನಂಬರ್ ಎಂಟು ಎಂಟು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಕೂಡಿದೆ, ಬಟ್ ಇಲ್ಲಿ ಗ್ಯಾಪ್ ಬಂದುಬಿಟ್ಟಿದೆ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇಲ್ಲಿ ಏನಿದೆಪ್ಪ ಅಂದ್ರೆ ಮೇಲೆ ಚೌಕ ಹೋಗ್ಬಿಟ್ಟಿದೆ, ಇದು ಅಲ್ಲ. ಇದು ಈ ಸಲ ಉಲ್ಟಾ ಇದೆ. ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಒಂಬತ್ತು, ಕ್ವಶನ್ ನಂಬರ್ ಒಂಬತ್ತನ್ನ ನಾವು ಯಾವುದನ್ನ ರೈಟ್ ಆನ್ಸರ್ನ ಹಾಕ್ಬೇಕೀಗ? ಕ್ವಶನ್ ನಂಬರ್ ಒಂಬತ್ತು ಇಲ್ಲಿ ನೋಡ್ರಿ ಏರೋ ಮಾರ್ಕ್ಗಳು ಇವು ಎರಡೂ ಒಂದೇ ಸೈಡ್ ಇದಾವೆ, ಹೀಗಾಗಿ ಇದು ಅಲ್ಲ. ಇದೊಂದು ಇದೊಂದು, ನೆಕ್ಸ್ಟ್ ಇದು ಇದು ಒಂದಿದೆ, ಇದು ಮೇಲಿದೆ, ಇದು ಕೆಳಗಿದೆ, ಬಟ್ ಇದಕ್ಕೆ ಇನ್ನೊಂದು ಪರಿಪೂರ್ಣವಾಗಿ ಇನ್ನೊಂದು ಆಕೃತಿ ಇಲ್ಲ. ಹೀಗಾಗಿ ಇದು ಏನಿದೆಪ್ಪ ಅಂದ್ರೆ ಉಲ್ಟಾ ಇರೋದ್ರಿಂದ ಇದು ಅಲ್ಲ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಒಂಬತ್ತನೇದು ಸಿ ಏನಾಗ್ತದಪ್ಪ ಅಂದ್ರೆ ಸೇಮ್ ಇದೇ ಥರ ಇರುವಂಥ ಚಿತ್ರ ನಮ್ಗೆ ಸಿದಲ್ಲಿ ಕಂಡು ಬರ್ತದೆ. ಈ ಥರ ಬರೀ ಚಿತ್ರಗಳನ್ನು ಗುರುತಿಸ್ಕೋಬೇಕು. ಇಲ್ಲಿ ಸಮಸ್ಯೆ ಚಿತ್ರ ಯಾವ ಥರ ಇರ್ತದೋ ಅದೇ ಥರ ಹೋಲುವಂಥ ಒಂದು ಚಿತ್ರನ ನಾವು ಗುರುತಿಸಿದ್ರೆ ಸಾಕಿಲ್ಲಿ. ಹಾಗಾದರೆ ಈ ಥರ ಹೋಲುವಂಥ ಚಿತ್ರ ಹತ್ತನೇದ್ರ ಒಳಗಡೆ ಎಲ್ಲಿದೆ ಅಂತೇಳಿ ನೋಡಿದಾಗ ಈ ಥರ ಇಲ್ಲಿ ಏರೋ ಮಾರ್ಕ್ ಈ ಸೈಡ್ ಒಂದು ಬಂದಿರೋದ್ರಿಂದ ಇದು ಅಲ್ಲ. ನೆಕ್ಸ್ಟ್ ಇಲ್ಲಿ ಏರೋ ಮಾರ್ಕ ಇಲ್ಲಿ ಕೆಳಗಡೆ ಈ ಥರ ಇದೆ, ಬಟ್ ಇಲ್ಲಿ ಇಲ್ಲ. ಹೀಗಾಗಿ ಹತ್ತನೇ ಕ್ವಶನ್ಸ್ಕ ಇಲ್ಲಿ ನೋಡ್ರಿ ಲಾಸ್ಟ್ನೇ ಏರೋ ಮಾರ್ಕ್ ಇಲ್ಲಿ ಕೆಳಗಡೆ ಈ ಥರ ಬರ್ಬೇಕದು, ಇಲ್ಲಿ ಇಲ್ಲ, ಹೀಗಾಗಿ ಇದು ಅಲ್ಲ. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಹತ್ತು ಎ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಹನ್ನೊಂದು, ಹನ್ನೊಂದರ ಒಳಗಡೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇದ್ರ ಒಳಗಡೆ ಆ ಬಾಲ್ಗಳು ಇಲ್ಲೆಲ್ಲವೂ ಏನಾಗಿದಪ್ಪ ಅಂದರೆ ಎರಡು ಫಿಲ್ ಆಗಿದಾವೆ, ಇಲ್ಲಿ ಎರಡು ಫಿಲ್ ಆಗಿದಾವೆ, ಮೇಲೆ ಅರ್ಧ ಅರ್ಧ, ಬಟ್ ಇಲ್ಲಿ ಒಂದು ಮೇಲೆ ಒಂದು ಕೆಳಗೆ ಫಿಲ್ ಆಗಬೇಕು. ಇದರ ಅಪೋಸಿಟ್ ಆಯ್ತಾವು, ಇದು ಅಲ್ಲ. ಹಾಗಾಗಿ ಹನ್ನೊಂದು ಏನಾಗ್ತದಪ್ಪ ಅಂದ್ರೆ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಹನ್ನೆರಡನೇ ಕ್ವಶನ್ಸ್ ನೋಡ್ರಿ, ಇದು ಚೌಕ ಬಂದದಿಲ್ಲಿ, ಇದು ಬರಲ್ಲ. ಬಟ್ ಈ ಆಕೃತಿಗಳು ಒಂದು ಒಂದು ಈ ಥರ ಒಂದು ಒಳಗಡೆ ಇರಬೇಕು, ಬಟ್ ಇಲ್ಲೆಲ್ಲ ಹೊರಗಡೆ ಇದಾವೆ, ಇದು ಅಲ್ಲ. ನೆಕ್ಸ್ಟ್ ಈ ಥರ ಹತ್ತು ಹನ್ನೆರಡು ಏನಾಗ್ತದಪ್ಪ ಅಂತ ನೋಡಿದಾಗ ಇಲ್ಲಿ ಕೆಳಗಡೆ ಈ ಥರ ಇರಬೇಕಾಗಿತ್ತು, ಬಟ್ ಇಲ್ಲಿ ಇಲ್ಲಿ ಉಲ್ಟಾಗೈತಿ, ಹೀಗಾಗಿ ಇದು ಅಲ್ಲ. ಹೀಗಾಗಿ ಹನ್ನೆರಡು ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಹದಿಮೂರನೇದು. ಹದಿಮೂರನೇದು ನಾವು ಯಾವ್ದು ರೈಟ್ ಆನ್ಸರ್ ಹಾಕ್ಬೇಕು ಈಗ? ಹದಿಮೂರನೇದು ಸರಿಯಾಗಿ ನೋಡ್ರಿ, ಅಬ್ಸರ್ವ್ ಮಾಡಿದಾಗ ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇಲ್ಲಿ ಎರಡು ಏನಿದಾವಪ್ಪ ಅಂದ್ರೆ ಫಿಲ್ ಆಗಿದಾವು, ಇದು ಅಲ್ಲ. ಇದ್ರ ಒಳಗಡೆ ಈ ಥರ ಇಲ್ಲಿ ಮಾರ್ಕ್ ಇಲ್ಲ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇದ್ರ ಒಳಗಡೆ ಇಲ್ಲಿ ಚೌಕ ಒಂದು ಬಂದ್ಬಿಟ್ಟದ ನೋಡ್ರಿ, ಹೀಗಾಗಿ ಆಪ್ಷನ್ಸ್ ಇದು ಅಲ್ಲ. ಹದಿಮೂರು ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನಾಲ್ಕು. ಹದಿನಾಲ್ಕು ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತ ಹೇಳಿ ನೋಡಿದಾಗ ಹದಿನಾಲ್ಕನೇ ಕ್ವಶನ್ಸು ಆಪ್ಷನ್ಸ್ ಇಲ್ಲಿ ಈ ಥರ ಇದಾವೆ, ಈ ಬಟ್ ಇಲ್ಲಿ ಎರಡು ಅಪೋಸಿಟ್ ಇದಾವೆ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇದ್ರ ಒಳಗಡೆ ರೌಂಡ್ ಬಂದದ, ಇದು ಅಂತೂ ಅಲ್ಲ. ಇಲ್ಲಿ ಒಂದು ಎಕ್ಸ್ಟ್ರಾ ಬಂದ್ಬಿಟ್ಟಿದೆ, ಇದು ಅಲ್ಲ. ಹೀಗಾಗಿ ಹತ್ತೊಂಬ ಹದಿನಾಲ್ಕನೇದು ಏನಾಗ್ತದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಹದಿನೈದು. ಕ್ವಶನ್ ನಂಬರ್ ಹದಿನೈದು ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇದ್ರ ಒಳಗಡೆ ಇದ್ರ ಒಳಗಡೆ ಇದು ಏನೋ ಒಂದು ಆಕೃತಿ ಹೆಚ್ಚಿಗೆ ಬಂದಿದೆ, ಇದು ಅಲ್ಲ. ಬಟ್ ಇವು ಮಾರ್ಕ್ ಇದು ಮೇಲ್ಗಡೆ ಇರುವುದಂತ ಇದು ಅಲ್ಲ. ಹಾಗಾಗಿ ಇದರ ಅಪೋಸಿಟ್ ಇಲ್ಲಿ ಮಾರ್ಕ್ ಈ ಸೈಡ್ ಇರಬೇಕಾಗಿತ್ತು, ಅದು ಈ ಸೈಡ್ ಇರುವುದರಿಂದ ಇದನ್ನು ಅಲ್ಲ. ಈಗ ಹದಿನೈದು ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಹದಿನೈದು ಬಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಹದಿನಾರು. ಹದಿನಾರನೇದು ಯಾವುದು ರೈಟ್ ಆನ್ಸರ್ ಆಗ್ತದೆ? ಈ ಥರ ಚಿತ್ರ ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಮಾರ್ಕ್ ಇದೆ, ಬಟ್ ಇಲ್ಲಿ ಒಂದು ಈ ಥರ ಮಾರ್ಕ್ ಇಲ್ಲ ಎರಡು ಸೈಡ್, ಹೀಗಾಗಿ ಇದು ಅಲ್ಲ. ಇದು ಮಾರ್ಕ್ ಏನೋ ಇದೆ, ಕೆಳಗಡೆ ಈ ಥರ ಮಾರ್ಕ್ ಇಲ್ಲ, ಹೀಗಾಗಿ ಇದು ಅಲ್ಲ. ಹದಿನಾರನೇದು ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಇದೇ ಥರ ಹೋಲುವಂಥ ಚಿತ್ರ ಸಿದಲ್ಲಿ ನಮ್ಗೆ ಕಾಣಿಸ್ತಾ ಇದೆ, ಸಿ ರೈಟ್ ಆನ್ಸರ್. ಬಟ್ ಇಲ್ಲಿ ಏನಾದ್ರು ಚೇಂಜ್ ಅದನ್ನ, ಹಾಂ ಇಲ್ಲಿ ಚೌಕ ಇರಬೇಕಾಗಿತ್ತು ನನಗೆ, ಈ ಥರ ಆಕೃತಿ ಚೇಂಜ್ ಇದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನೇಳು. ಹದಿನೇಳನೇ ಕ್ವಶನ್ಸ್ ಏನಿದೆ ನೋಡ್ರಿ, ಯಾವ್ದು ರೈಟ್ ಆನ್ಸರ್ ಅಂತ ನೋಡಿದಾಗ ಇದೇ ಥರ ಹೋಲುವಂಥ ಆಕೃತಿ ಎಲ್ಲಿ ಕಂಡು ಬರುತ್ತದೆ? ಎಲ್ಲಿ ಕಂಡು ಬರುತ್ತದೆ? ಹದಿನೇಳು. ಈ ಮಾರ್ಕ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಒಂದೇ ಮಾರ್ಕ್ ಇದೆ, ಇಲ್ಲಿ ಡಬಲ್ ಇದೆ, ಹೀಗಾಗಿ ಇದು ಅಲ್ಲ. ಈ ಮಾರ್ಕ್ ಇದು ಈ ಸೈಡ್ ಇದೆ, ಇದು ಅಲ್ಲ, ಇದಕ್ಕೆ ಮಾರ್ಕ್ ಅಂತೂ ಇಲ್ಲ. ಹದಿನೇಳನೇದು ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ ನಂಬರ್ ಹದಿನೆಂಟು. ಕ್ವಶನ್ ನಂಬರ್ ಹದಿನೆಂಟು ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇದೇ ಥರ ಹೋಲುವಂಥ ಚಿತ್ರ ಇಲ್ಲಿ ಫುಲ್ಫಿಲ್ ಆಗಿಲ್ಲ ನೋಡ್ರಿ. ಇಲ್ಲಿ ಏನಾಗಿಲ್ಲಪ್ಪ ಅಂದರೆ ಫುಲ್ಫಿಲ್ ಆಗಿಲ್ಲ, ಇಲ್ಲಿ ಫುಲ್ಫಿಲ್ ಆಗಿಲ್ಲ, ಇದು ಅಲ್ಲ. ನೆಕ್ಸ್ಟ್ ಇದು ಫುಲ್ಫಿಲ್ ಆದರೆ ಬಟ್ ಈ ಮಾರ್ಕ ಈ ಸೈಡ್ ಇರಬೇಕಾಗಿತ್ತು, ಬಟ್ ಇದು ಈ ಸೈಡ್ ಇದೆ, ಇದು ಅಂತೂ ಸಂಬಂಧ ಇಲ್ಲ. ಹದಿನೆಂಟು ಏನಾಗ್ತದಪ್ಪ ಅಂದ್ರೆ ಆಟೋಮೆಟಿಕ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹತ್ತೊಂಬತ್ತು.
ಈ ಈ ಥರ ಹೋಲುವಂಥ ಚಿತ್ರ ಎಲ್ಲಿ ಕಂಡು ಬರ್ತದೆ ಹತ್ತೊಂಬತ್ತರ ಒಳಗಡೆ ಅಂತ ನೋಡಿದಾಗ ಇಲ್ಲಿ ಮಾರ್ಕ್ ನೋಡ್ರಿ, ಇದು ಈ ಥರ ಇದೆ, ಬಟ್ ಇದು ಈ ಥರ ಇರೋದ್ರಿಂದ ಇದು ಅಲ್ಲ. ಇಲ್ಲಿ ಮಾರ್ಕ ಈ ಸೈಡ್ ಇರೋದ್ರಿಂದ ಇದು ಅಲ್ಲ. ಇಲ್ಲಿ ಇದಕ್ಕಂತೂ ಮಾರ್ಕ್ ಇಲ್ಲ. ಹೀಗಾಗಿ ಹತ್ತೊಂಬತ್ತು ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ಇಪ್ಪತ್ತನೇದು ನೋಡ್ರಿ, ಹಾಗಾದ್ರೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇಲ್ಲಿ ವೃತ್ತಗಳಿದಾವೆ, ಇಲ್ಲಿ ತ್ರಿಭುಜ ಇದೆ, ಹೀಗಾಗಿ ಇದು ಅಲ್ಲ. ಇಲ್ಲಿ ವೃತ್ತಗಳು ಇಲ್ಲಿ ಮೇ ಎರಡು ಕಡೆ ಇಲ್ಲಿದ್ದಾವೆ, ಇದು ಮಗ್ಗಲ ಸೈಡ್ ಇದೆ, ಹಾಗಾಗಿ ಇದು ತ್ರಿಭುಜಗಳು ಇಲ್ಲಿ ಕೆಳಗಡೆ ಇದ್ದಾವೆ. ಹೀಗಾಗಿ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಇಪ್ಪತ್ತನೇ ಇದೇ ಥರ ಹೋಲುವಂಥ ಆಕೃತಿ ಸಿದಲ್ಲಿ ಕಂಡು ಬರ್ತದೆ. ಇಷ್ಟು ಇಪ್ಪತ್ತು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೀವಿ. ಇವು ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಏನಾಗ್ತದಪ್ಪ ಅಂದ್ರೆ ಹೆಲ್ಪ್ ಆಗ್ತಿರ್ತವೆ. ಸಮರೂಪದ ಪ್ರಶ್ನೆಗಳು ಅಂತೇಳಿ ಅವಕ್ಕನ್ನು ಕರಿತೀವಿ. ಈಗಾಗಲೇ ಭಿನ್ನತೆಯ ಪ್ರಶ್ನೆಗಳನ್ನು ಸಾಕಷ್ಟು ಒಂದು ಐವತ್ತು ಕ್ವಶನ್ಸ್ಗಳನ್ನು ಮಾಡಿದ್ದೀನಿ. ಇನ್ನು ಸಮರೂಪದ ಒಂದು ಐವತ್ತು ಕ್ವಶನ್ಸ್ಗಳು, ನೆಕ್ಸ್ಟ್ ಮಾದರಿಯನ್ನು ಪೂರ್ಣಗೊಳಿಸುವುದು, ಹೀಗೆ ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ಹತ್ತರ ತನಕ ಒಂದು ಐವತ್ತು ಐವತ್ತೈದು ಕ್ವಶನ್ಸ್ಗಳನ್ನು ಬಿಡಿಸಿದ್ನಪ್ಪ ಅಂದ್ರೆ ಸಾಕಷ್ಟು ಪ್ರಶ್ನೆಗಳಾಗ್ತವೆ. ಇದೇ ಥರ ನೀವು ಏನು ಮಾಡಬೇಕಪ್ಪ ಅಂದ್ರೆ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡಿರಿ. ಗಣಿತ ಸಲುವಾಗಿ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಹೇಳಿದ್ದೀನಿ, ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವೆ. ಓಕೆ, ಧನ್ಯವಾದ.